Hi guys, welcome back to my channel. ನೋಡಿ, ಮೇಡಮ್ ರೆಡಿ ಆಗಿದ್ದಾರೆ, ಎಲ್ಲಿಗೆ ಹೋಗ್ತಿದ್ದಾರೆ ಅಂತ. ನಾನು ನನ್ನ ಮೇಡಮ್ ಇಬ್ಬರು ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಹೇಳ್ತೀನಿ. ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ವಿಡಿಯೋ ನೋಡೋಕ್ಕೆ ಮುಂಚೆ subscribe ಮಾಡೋದು ಮರಿಬೇಡಿ.
ನಾವು ಇವತ್ತು ನಮ್ಮ ಊರಿಗೆ ಊರಬ್ಬ ಅಂತ ಹೋಗ್ತಾ ಇದ್ದೀವಿ. ಮುಂಚೆ ಚಿಕ್ಕವರಿದ್ದಾಗ ಹಾಲಿಡೇಸಿಗೆ ಹೋಗ್ತಾ ಇದ್ವಿ ಇದೇ ಥರ ಬಸ್ಸಲ್ಲಿ. ಈಗೆಲ್ಲ ನೆನೆಸ್ಕೊಂಡಾಗ ಕಾರಲ್ಲಿ ಹೋಗಿ ಬಂದುಬಿಡ್ತೀವಿ. ಬಟ್ ಆದರೆ ಆಗ ಚೈಲ್ಡ್ಹುಡ್ ಡೇಸಲ್ಲಿ ರಜಾಕ್ಕೋಸ್ಕರ ಕಾಯ್ತಾ ಇದ್ವಿ. ಮತ್ತು ಬಸ್ಸಲ್ಲಿ ಹೋಗಿ, ಬಸ್ಸಲ್ಲಿ ಸೀಟ್ ಹಿಡ್ದು ಹೋಗಿ, ಆ ಮೆಮೊರೀಸೇ ಚೆನ್ನಾಗಿರುತ್ತೆ ಅಲ್ವಾ? ಈಗಲೂ ನೋಡಿ, ಬಸ್ಸಲ್ಲಿ ಹೋಗೋಕ್ಕೆ ಜನ ಎಷ್ಟು ಕಷ್ಟಪಡ್ತಾರೆ ಆ ಸೀಟ್ ಹಿಡಿಯೋಕ್ಕೆ ಮತ್ತು ಹೋಗೋಕ್ಕೆ. ಬಟ್ ನಾವೆಲ್ಲ ಎಷ್ಟು ಈಸಿಯಾಗಿ ಹೋಗ್ತೀವಿ ಬರ್ತೀವಿ. ಬಟ್ ಕೆಲವೊಂದು ಜನ ಎಷ್ಟು ಕಷ್ಟಪಡ್ತಾರೆ ಅಂತ. ಲೈಫ್ ಎಲ್ಲರಿಗೂ ಒಂದೇ ಥರ ಇರಲ್ಲ, ಮತ್ತು ನಾವು ಅಂದ್ಕೊಂಡಿರೋಷ್ಟು ಈಸಿನೂ ಅಲ್ಲ. ನೀವು ಇದೇ ರೀತಿ ಬಸ್ಸಲ್ಲಿ ಸೀಟ್ ಹಿಡಿದು ನಿಮ್ಮ ಊರಿಗೆ ಹೋಗಿರೋ ಮೆಮೊರೀಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ನಮ್ಮಮ್ಮ ಆಗಲೇ ಹೋಗಿ ಸೀಟ್ ಹಿಡಿದು ಕೂತ್ಕೊಂಡಿದ್ದಾರೆ. ಫಸ್ಟ್ ಸೀಟಲ್ಲೇ ಕೂತ್ಕೊಬಿಟ್ಟಿದ್ದಾರೆ. ನಾವು ಇವಾಗ ಹೋಗಿ ಹತ್ತುತ್ತೀವಿ. ಹಾಯ್ ಮಾಡು. ನಮ್ಮ ಡ್ರೈವರ್ ಅಂಕಲ್ ಸ್ಟಾರ್ಟ್ ಮಾಡಿದ್ರು ಬಸ್ನ. ಇವಾಗ ಹೊರಡ್ತಾ ಇದ್ದೀವಿ. ಹೋಗಿ ರೀಚ್ ಆಗೋದು ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಈಗ ನಮ್ಮ ಬ್ಯಾಂಗ್ಳೂರ್ ಬಸ್ ಸ್ಟಾಪಿಂದ ಹೋಗ್ತಾ ಇದೆ ಬಸ್ಸು. ನಮ್ಮ ಬೇಬಿ ನಮ್ಮ ಬೇಬಿ ನೋಡಿ, ನಮ್ಮ ಬೇಬಿಗೆ ಬಸ್ ಅಂದರೆ ಇಷ್ಟ. ನಮ್ಮ ಬೇಬಿ ಮಲಗಿದ್ದಾಳೆ. ಊರಿಗೆ ಹೋಗಕ್ಕೆ ಇಷ್ಟ, Journey ಮಾಡೋಕ್ಕೆ ಕಷ್ಟ, ಟೈಮ್ ಪಾಸ್ ಆಗಲ್ಲ. ಬೇಬಿ ಜ್ಯೂಸ್ ಕುಡಿತಾ ಇದ್ದಾಳೆ. ಕುಡಿ. ಹೋಟೆಲಲ್ಲಿ ಹೇರ್ ಸ್ಟೈಲ್ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ಇವಾಗ ಊಟಕ್ಕೆ ನಿಲ್ಸಿದೀವಿ. ಬೇಗ ಊಟ ಮಾಡಿಕೊಂಡು ಮತ್ತೆ ಬಸ್ಸಿಗೆ ಹೋಗಬೇಕು. ಈಗ ಬಂದ್ವಿ ನೋಡಿ, ಇಷ್ಟೊತ್ತಾಗಿದೆ. ನಾವು ಇಲ್ಲಿ ಬಂದು ಇಳ್ದಿದ್ದೀವಿ. ಈಗ ಹೋಗ್ತಾ ಇದ್ದೀವಿ ಮನೆಗೆ. ಬನ್ನಿ, ಮನೆಗೆ ಹೋಗೋಣ. ನೋಡಿ, ನಮ್ಮ ಬೇಬಿ ಸುಸ್ತಾಗಿ ವಾಟರ್ ಕುಡಿತಾ ಇದೆ. ನೋಡಿ, ಇವರು ನಮ್ಮಪ್ಪ ನಮಗೆ ಕಾಯ್ಕೊಂಡಿದ್ದು ಕರ್ಕೊಂಡು ಹೋಗ್ತಿದ್ದಾರೆ ಬಸ್ ಸ್ಟಾಪಿಂದ. ಕಾರ್ ಓಡಿಸ್ತಾ ಇದ್ದಾರೆ.
ಹ್ಞೂ ನಾವು ಹೊರಟಿದ್ದು ತ್ರೀ ಓ ಕ್ಲಾಕಿಗೆ, ಈಗ ನೈನ್ ಓ ಕ್ಲಾಕ್ ಆಗಿದೆ ರೀಚ್ ಆಗೋಷ್ಟರಲ್ಲಿ. ನಮ್ಮೂರಿಗೆ ಬರಬೇಕಂದ್ರೆ ಇಷ್ಟು ಹೊತ್ತಾಗತ್ತೆ ನೋಡಿ. ನಮ್ಮ ಬೇಬಿ ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾಳೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಂದ. ನಮ್ಮ ಬಸ್ Journey ಇಷ್ಟು ಸುಸ್ತಾಗಿತ್ತು. ನಮ್ಮಮ್ಮ ನೋಡಿ ಹಿಂದೆ ಕುತ್ಕೊಂಡು ನಗ್ತಾ ಇದ್ದಾರೆ. ಫೈನಲಿ ನಮ್ಮ ಊರು ಬಂದಿತು. ನಮ್ಮ ಊರಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇದೇ ನಮ್ಮ ಊರು. ಈಗ ಮನೆಗೆ ಬಂದು ಕೈ ಕಾಲನ್ನು ತೊಳೆಯುತ್ತಿದ್ದೇವೆ.
ಪಟಾಕಿ ಮುಂದ್ಕ.
ಇವ್ರಿಗೆ ಬರೀ ಇವಳಿಗೆ ಹೇರ್ ಸ್ಟೈಲ್ ಮಾಡೋದೇ ಆಯಿತು. ಈಗ ನೈಟ್ ಡ್ರೆಸ್ ಹಾಕಿ ನೋಡಿ ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ.
ರಿಫ್ರೆಶ್ ಆಗೋಕ್ಕೆ ಒಂದು ಟೀ ಕುಡಿದು.
ಇದು ನೋಡಿ ಅನ್ನ ಇಂದ ಮಾಡಿರೋ ಹಪ್ಪಳ ಈಗ ಹಾಕ್ತಾರೆ. ಒಂದು ಹಪ್ಪಳ ಎಷ್ಟು ಅಗಲ ಬರುತ್ತೆ.
ಎಲ್ಲರೂ ನಮಗೆ ಕಾಯ್ತಾ ಇದ್ದರು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮುಗಿಸಿದ್ವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಇಲ್ಲಿಗೆ Journey ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಮುಗಿಸಿ, ಯಾರು subscribe ಮಾಡ್ದಿರಾ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching.